ಇವತ್ತು ಸಂತೆಗೆ ಹೋಗುವ. ಸಂತೆಯಲ್ಲಿ ಕೆಲವೊಂದು ವಸ್ತುಗಳನ್ನೆಲ್ಲ ತರ್ಲಿಕ್ಕಿತ್ತು, ಹೋಗಿ ಬರುವ. ಖಾಲಿ ಖಾಲಿ ಇವತ್ತು ಸಂತೆಯಲ್ಲಿ, ಇವತ್ತು ಖಾಲಿ ಖಾಲಿ.
ಖಾಲಿ ಅಲ್ಲ,
ಇವತ್ತಿದ್ದಲ್ಲ ಎಂತ ರಂಜಾನ ಹಾಗೆ.
ಹೌದು.
ಇಲ್ಲೆಲ್ಲ ಹೇಗೆ ಖಾಲಿಯಾಗಿದೆ ಅಲ್ಲ.
ಎಲ್ಲ ಇಲ್ಲೇ ಇಲ್ವೇ ಇಲ್ಲ ಅಲ್ಲ, ಎಲ್ಲಿ ಉಂಟು?
ಹಾ ಇಲ್ಲ, ಜಾಸ್ತಿ ಇಲ್ಲ, ಸ್ವಲ್ಪ ಇರುದು.
ಸ್ವಲ್ಪ ಅಂದ್ರೆ ಸ್ವಲ್ಪ.
ಸ್ಟಾಲ್ಗಳು ನೋಡಿ ಇಲ್ವೇ ಇಲ್ಲ ಇವತ್ತು, ಕಡಿಮೆ. ಇಲ್ಲದಿದ್ರೆ ಇದು ಫುಲ್ ಆಗಿರ್ತದೆ.
ಇಪ್ಪತ್ನಾಲ್ಕು ಕೊತ್ತಂಬರಿ, ಆರು ಪುದೀನ, ಮೂವತ್ತೊಂದು ಬೇರೆ
ಮೆಂತ್ಯ ಸೊಪ್ಪು ಇದು ಯಾವುದು? ಹರಿವೆ ಸೊಪ್ಪು. ಹ್ಮ್ ಹರಿವೆ ಸೊಪ್ಪು ಬೇಡ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹತ್ತು ಹತ್ತು ರೂಪಾಯಿದು.
ಎಷ್ಟು ಹೇಳಿದ್ರಪ್ಪ? ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ. ಎಲ್ಲೆಷ್ಟು ಕಟ್ಟಿಗೆಲ್ಲ?
ನೀವು ತಕ್ಕೊಳ್ಳಿ ಮೇಡಮ್, ನಿಮಗೆಲ್ಲ ಹದಿನೈದು ರೂಪಾಯಿ ಕಟ್ಟಿಗೆ, ಹೆಚ್ಚು ಕಮ್ಮಿ ಕೊಡಿ.
ಹಾ ಹಾ
ನೆಕ್ಸ್ಟ್ ಯೂಟ್ಯೂಬಲ್ಲಿ ಬಂದಿದ್ದು ನಾವು, ತುಂಬಾ ಜನ
ಹೌದಾ
ಹೌದಾ
ಬಂದು ಕೇಳಿದ್ರು, ನಾವು ಯೂಟ್ಯೂಬಲ್ಲಿ ನೋಡಿದ್ದೀವಿ ನಿಮ್ಮನ್ನ.
ಹೌದಾ?
ಹೌದಾ? ಒಂದು ತಗೊಳ್ಳುವ. ಹ್ಮ್ ಮತ್ತೆ ಪಾಲಕ್ ಸ್ವಲ್ಪ
ಎಂತ ಒಂದು
ಅದು ಬೇಕಣ್ಣ.
ಸ್ವಲ್ಪ ಬಿಸಿಲಿಗೆ ಬಾಡ್ತದೆ.
ಹೌದಾ, ಬಿಸಿಲು ಭಯಂಕರ ಉಂಟು.
ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ನಾಟಿ ಇದೆ, ಹೈಬ್ರಿಡ್ ಇದೆ.
ಹೈಬ್ರಿಡ್ ಬೇಕಾ ನಾಟಿ ಬೇಕಾ?
ಬಿಡಿ ಬಾಬಾ.
ನಾಟಿ ಯಾವುದು, ಹೈಬ್ರಿಡ್ ಯಾವುದು?
ಹೈಬ್ರಿಡ್
ಇದು ನಾಟಿ, ಇದು ಹೈಬ್ರಿಡ್.
ಇದು ನಾಟಿಯಾ?
ಹೈಬ್ರಿಡ್ ಬೇಡ.
ನಾವು ಫ್ರೈ ಮಾಡ್ಲಿಕ್ಕ
ನೀರಲ್ಲಿ ಬೇಸಾಕೋದು, ಉಪ್ಪು ಹಾಕಿ ಸ್ವಲ್ಪ ಹಾ ಹಸಿದು ಬರ್ತದೆ.
ಬೇಯಿಸುದಾ?
ತಿಂದು ನೋಡಿ, ಟೇಸ್ಟ್ ನೋಡಿ. ಅದು
ಎಂತ ಹಸಿ ಕಡಲೆಯಾ?
ಹಸಿ ಕಡಲೆ ನೀರಾಕಿ ಬೇಯಿಸ್ಬೇಕಂತೆ, ಮತ್ತೆ ತಿನ್ನುದಂತ.
ಕಾಲು ಕೆಜಿ ಎಂಬತ್ತು. ಬೆಳ್ಳುಳ್ಳಿ ಕೆ ಜಿಗೆ ನೂರ ಅರವತ್ತು ರೂಪಾಯಿ ಆಗಿದೆ.
ನೂರ ಅರವತ್ತಾ?
ಇದೆ ನುಗ್ಗೆ ಐತೆ.
ಈರುಳ್ಳಿಗೆ ಎಷ್ಟು?
ಈರುಳ್ಳಿ ಮೂವತ್ತು ರೂಪಾಯಿ, ಟೊಮೆಟೊ ಇಪ್ಪತ್ತು ರೂಪಾಯಿ.
ಮೂವತ್ತ. ಟೊಮೆಟೊಗೆ? ಹಾ
ಬಟಾಟೆ
ಇಪ್ಪತ್ತು ರೂಪಾಯಿ ಅಷ್ಟೇ, ಜಾಸ್ತಿ ನೋಡ್ರಿ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಬಂದಿದೆ, ಮೂವತ್ತು ರೂಪಾಯಿ ಮಾರೋದು.
ಮೂವತ್ತಾ?
ಹಾ ನೋಡಿ, ನಾವು ಬೆಳ್ಳುಳ್ಳಿ ತಗೊಂಡೆವು ಒಂದು ಕೆಜಿ.
ಒಂದು ಕೆಜಿ ಬೇಕು ಬಟಾಟೆ, ಒಂದು ಕೆಜಿ.
ಕ್ಯಾರೆಟ್ ಬೇಕಾ? ಅರವತ್ತು ರೂಪಾಯಿ ಕೆ ಜಿ ಕ್ಯಾರೆಟು.
ನೂರು
ಬೀಟ್ರೋಟ್ ಮೂವತ್ತು ರೂಪಾಯಿ ಇದೆ ಕೆ ಜಿಗೆ.
ಸಿಹಿ ಗೆಣಸು ಬೇಕು. ಸಿಹಿ ಗೆಣಸು ಉಂಟಾ?
ಸಿಹಿಗೆಣಸಿಲ್ಲ ಮೇಡಮ್.
ಹಾ ಎಷ್ಟು ಖಾಲಿ ಗೊತ್ತುಂಟಾ ಇವತ್ತು ಸಂತೆ.
ಇಲ್ಲ, ಇಲ್ಲ ಇಲ್ಲ,
ನಮಗೆ ಸಿಹಿ ಗೆಣಸು ಬೇಕು. ಮೊನ್ನೆ ಎಷ್ಟಿದೆ ಸಿಹಿ ಗೆಣಸಿಗೆ? ನಲ್ವತ್ತು ರೂಪಾಯಿ.
ಅದು ನೆನಪಿಲ್ಲ ಅಂತ.
ಇದಕ್ಕೆ ಎಷ್ಟಣ್ಣ? ನಲ್ವತ್ತು ರೂಪಾಯಿ ಅಂತೆ ಕೆ ಜಿಗೆ.
ಸಾಕು, ಒಂದು ಕೆಜಿ ಸಾಕು.
ಇದು ಸಿಹಿ ಗೆಣಸು ದೊಡ್ಡ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದಾಗ್ಬೋದಾ?
ಬಿಡುವ.
ಅದು ಒಮ್ಮೆಲೆ ಬೇಯಿಸ್ಲಿಕ್ಕೆ ಸಹ ಆಗುದಿಲ್ಲ. ನೋಡಿ, ನಾವು ಸೊಪ್ಪು ಬಿಟ್ಟು ಬಂದಿದ್ದೆವು ಇದನ್ನು, ಅವರು ಮತ್ತೆ ತಂದು ಕೊಟ್ರು. ಹಾಗಲ್ಲಿ ಅವರು ಅಲ್ಲಿ ಬಿಟ್ಟು ಬಂದಿದ್ದೆವು.
ದುಡ್ಡೆಲ್ಲ ಖಾಲಿ.
ನೋಡಿ ಸಿಹಿಗೆಣಸು ಆಯ್ತಾ ತಕೊಂಡು?
ಹೋಗುವ. ಭಯಂಕರ ಭಾರ ಇಷ್ಟು ನಮ್ಗೇನು ಸಾಕಾಯ್ತಾ, ನಾವು ಸೀದಾ ಹೋಗುದು, ಯಾಕಂದ್ರೆ ಭಯಂಕರ ಭಾರ ಉಂಟು.
ಹ್ಮ್
ಖಾಲಿ ಎಲ್ಲ ಖಾಲಿ, ಜನ ಸಹ ಖಾಲಿ, ಇದು ಸ್ಟಾಲ್ ಕೂಡ ಇಲ್ಲ.
ಖಾಲಿ ಜನ ನೋಡಿ, ಆ ಜನ ಸ್ಟಾಲ್ ಕಡಿಮೆ ಆಯ್ತು.
ಆ ಬಿಸಿಲಿಗೆ ಕರಂಚದೆ
ಹಾಗೆ ಹಾಗಿನ್ನು ಮನೆಗೆ ಹೋಗುದು ಆಯ್ತು. ನಮ್ಮದು ತರಕಾರಿ, ಸಿಹಿಗೆಣಸು ಅದನ್ನೆಲ್ಲ ತಕೊಂಡಾಯ್ತು.
ಸ್ವಲ್ಪ ತಗೊಂಡೋದ್ಲ ಜಾಸ್ತಿ. ಟೊಮೆಟೊ ಎಲ್ಲ ಮನೆಯಲ್ಲಿ ಉಂಟು, ಟೊಮೆಟೊ ಈರುಳ್ಳಿ ಎಲ್ಲ ಉಂಟು. ಆ ಟೊಮೆಟೊ ಜಾಸ್ತಿ ತಗೊಂಡದ್ದು ಹಾಳಾಗ್ತದೆ ಅದು.
ನಾನು ಫಸ್ಟ್ ಟೈಮ್ ಇಷ್ಟು ಕಡಿಮೆ ಜನ ಸ್ಟಾಲ್ ಎಲ್ಲ ನೋಡುದು ಸಂತೆಯಲ್ಲಿ ಅಲ್ಲ.
ನಾವೇ ಫಸ್ಟ್ ಟೈಮ್ ಈ ಸಲ ನೋಡುದಲ್ಲ.
ತಿಂಡಿ ಫ್ರೂಟ್ಸ್ ಇದೊಂದು ಶಾಪ್ ಇಲ್ಲಲ್ಲ.
ಒಂದು ಸಹ ಕಾಣುದಿಲ್ಲ,
ನಮಗೆ ಫ್ರೂಟ್ಸ್ ಬೇಕಿತ್ತು, ನಮಗೆ ಫ್ರೂಟ್ಸ್ ಬೇಕಿತ್ತು, ಆರೆಂಜ್ ಎಲ್ಲ. ಒಂದು ಶಾಪ್ ಇಲ್ಲ, ಎಲ್ಲ ವೆಜ್ ತರಕಾರಿಗಳೇ.
ಒಂದು ಶಾಪ್ ಇಲ್ಲ ಅಲ್ಲ,
ಹ್ಮ್ ಹ್ಮ್ ಇಲ್ಲ, ನಾವು ಇನ್ನು ಹೊರಗಿನಿಂದ ತಕೊಳ್ಳುದು ಫ್ರೂಟ್ಸ್. ಇಲ್ಲದಿದ್ರೆ ಸಂತೆಯಲ್ಲಿ ಇಲ್ಲಿ ಎಲ್ಲ ಎಷ್ಟು ಇರ್ತಿತ್ತು, ಒಂದಿಲ್ಲ.
ಒಂದು ಒಂದು ಶಾಪ್ ಇಲ್ಲ.
ಕೋಳಿ ಸೇಲಿಗೆ ನೋಡಿ, ಇಲ್ಲಿ ಕೋಳಿಯನ್ನು ಸೇಲ್ ಮಾಡ್ತಿದ್ದಾರೆ ಅಜ್ಜ.
ಅಲ್ಲ ಅದು ಬಾತುಕೋಳಿ ಮಾಡಿ ಬಾತುಕೋಳಿ ಅಲ್ಲ ಅದು.
ಹ್ಮ್ ಅದು ಕೊಡು ಬಾತುಕೋಳಿ ಮಾರಿ ನೋಡಿ. ನಾವು ಚಿಕನ್ ಸೆಂಟರ್ಗೆ ಬಂದಿದ್ದೇವೆ. ನೋಡಿ ಇಲ್ಲಿ ಕೋಳಿಗೆ ಫ್ಯಾನ್ ಫ್ಯಾನ್ ಸಹ ಉಂಟು ಇಲ್ಲಿ. ಬಿಸಿ ಅಲ್ಲ, ಅದಕ್ಕೆ ಫ್ಯಾನ್ ಹಾಕಿದ್ದಾರೆ. ನೋಡಿ ಸಂತೆಯಿಂದ ಬಂದು ಇದು ಅಮ್ಮ ಕ್ಲೀನ್ ಮಾಡಿದ್ರು ಸೊಪ್ಪು. ಇದು ಪಾಲಕ್ ಮತ್ತೆ ಮೆಂತೆ ಸೊಪ್ಪು ಇದರಲ್ಲಿ
ಒಟ್ಟಿಗೆ ಪದಾರ್ಥ ಮಾಡುದು
ಪದಾರ್ಥ ಮಾಡ್ಲಿಕ್ಕೆ. ಇನ್ನು ಇದು ಬಂದು ನಾವು ಬಾಯ್ಲ್ಡ್ ರೈಸ್ ಉಂಟಲ್ಲ ನಮ್ದು ಕುಚಲಕ್ಕಿ, ಅದು ತುಂಬಾ ಟೈಮ್ ತಗೊಳ್ತದೆ. ಅದಕ್ಕೆ ನೋಡಿ ಬಂದ ತಕ್ಷಣ ಇದು ಇಟ್ಟದ್ದು ವೈಟ್ ರೈಸ್
ಅರ್ಜೆಂಟಿಗೆ.
ಅರ್ಜೆಂಟ್. ಇದು ಬೇಗ ಬೇಯ್ತದಲ್ಲ, ಹಾಗೆ ಇದನ್ನು ಇಟ್ಟದ್ದು ಊಟಕ್ಕೆ. ನೋಡಿ ಈ ಈ ಹೂ ನೋಡಿ ಎಷ್ಟು ಚಂದ. ಅವತ್ತು ಹೇಳಿದ್ದೆ ಈ ಗಿಡ ಹೂ ಆಗುವಾಗ ತೋರಿಸ್ತೇನೆ ಅಂತೇಳಿ. ನೋಡಿ ಹತ್ರ ಮನೆ ಅಜ್ಜಿ ಕೊಟ್ಟ ಗಿಡ, ಅದು ಬದುಕಿ ಇಷ್ಟು ಚಂದ ಆಗಿದೆ, ಚಂದ ಬೆಳೀತದೆ ನಮಗೆ ಹತ್ರ ಮನೆಯವರು ಕೊಡುವ ಹೂ ಗಿಡಗಳೆಲ್ಲ. ನೋಡಿ ಪುಂಡಿ ಬೆಂದಿತು. ಇದಕ್ಕೆ ಎಂತ ಇದಕ್ಕೆ ಸೇಮಿಗೆ ಮಾಡಲಿಕ್ಕೆ ಶಾವಿಗೆ ಉಂಟಲ್ಲ, ಅದು ಮಾಡಲಿಕ್ಕೆ ಪುಂಡಿ ಬೆಂದಿತು. ಇದು ಯಾಕೆ ಇಡುದಂತ ಹೇಳಿದ್ರೆ ಅದು ಲೂಸ್ ಆಗ್ತದೆ ಮುಚ್ಚಳ, ಅದಕ್ಕೆ ಮೇಲೆ ಅಮ್ಮ ಇದಿಟ್ಟಿದ್ದಾರೆ ಕಟ್ಟಿಗೆ ಎರಡು. ನೋಡಿ ಪುಂಡಿ ಪುಂಡಿ ತೆಗೆದು ಪುಂಡಿ ಮೆಷಿನ್ಗೆ ಹಾಕುದು, ಶಾವಿಗೆ ಮೆಷಿನ್ಗೆ. ಶಾವಿಗೆ ಮೆಷಿನ್ ಇದು.
ಸ್ವಲ್ಪ ಕೊತ್ತಂಬರಿ ತಂದಿದ್ದೆವು, ಅದನ್ನು ಚಂದ ಮಾಡಿ ನಾವು ಅಕ್ಕಿಯನ್ನು ನೋಡ್ತೇವೆ ನೋಡಿ, ಅದೇ ರೀತಿ ನೋಡ್ಲಿಕ್ಕೆ ಉಂಟು. ಅಂದ್ರೆ ಅದರಲ್ಲಿ ಎಂತೆಲ್ಲ ಇರ್ತದೆ ನೋಡಿ. ಇದರಲ್ಲಿ ಉಂಟಲ್ಲ ಕಸ ಕಡ್ಡಿ ಮತ್ತೆ ಹಲ್ಲಿ ಉಂಟಲ್ಲ, ಹಲ್ಲಿಯ ಪಿಟ್ಟೆ ಎಲ್ಲ ಇರ್ತದೆ.
ಬೇಬಿ
ಇದು ನೋಡಿ, ಇದು ಉಂಟಲ್ಲ, ಇದು ಒಂದು ಹಾರಿ ಹೋಗ್ತೇನಲ್ಲ, ಅದು ಎಂಥದ್ದು ಒಂದು ಆ ತೋಟಲ್ಲಿ ಎಲ್ಲ ಇರ್ತದೆ.
ಹಾ ಹಾ ಕೊಡಿ, ಇದು ಕೊಡಿ.
ಅದು ಅರ್ಧ ಭಾಗ ಸಿಕ್ಕಿದೆ, ಅರ್ಧ ಭಾಗ ಇಲ್ಲ.
ಅದು ಇದು ರೆಡ್ ಕಲರ್ದಲ್ಲ, ಕಾಣುದಿಲ್ಲ
ಅರ್ಧ ಭಾಗ ಆಗ ಸಿಕ್ಕಿದೆ. ಓ ಇಲ್ಲಿ ಎಲ್ಲ ಹಾಕಿದ್ದೇನೆ ನೋಡುವಾಗ ಇಲ್ಲಿ.
ಈಗ ನೋಡಿ, ಈಗ ಗೊತ್ತ.
ಅದು ವಿಷ ಅಲ್ಲ, ಅದು ಹಾರಿ ಹೋಗ್ತದೆ ಅಂತ ತೋಟದಲ್ಲಿ ಇರ್ತದೆ.
ಅದೇ ಇದು ರೆಡ್ ಕಲರ್ ಅಲ್ಲಿ ಇರ್ತದೆ. ಇದು ಯಾಕೆ ಹೀಗೆ ಆಗಿದೆ?
ಅದು ಅಲ್ಲ, ಅದು ಅರ್ಧ ಹೋಗಿದೆ, ಒಣಗಿ ಸತ್ತೋಗಿದೆ ಅದು ಅಂತ ಎಲ್ಲ ಇರ್ತದೆ ನೋಡಿ.
ಇದು ಮಿಕ್ಸ್ ಆಗಿ ಈ ಕಲರ್ ಆಗಿದೆ ಅಂತ. ಹ್ಮ್ ಹ್ಮ್ ಹ್ಮ್
ಕೊತ್ತಂಬರಿ ಡೈರೆಕ್ಟ್ ಹಾಕ್ಬಾರ್ದು, ಇದನ್ನು ಚಂದ ಮಾಡಿ ನೋಡಿ ಮತ್ತೆ ತೊಳಿಲಿಕ್ಕೆ ಉಂಟು.
ಕಾ ಕೊತ್ತಂಬರಿ ಮತ್ತೆ ನೋಡು, ಬೇರೆ ಎಂತದ್ದು ಇರ್ಬೋದು.
ಸರಿ ಇರ್ತದೆ ನಾನು
ಅದಕ್ಕೆ ನೀವು ಉಂಟಲ್ಲ ಕೊತ್ತಂಬರಿಯನ್ನು ಹೀಗೆ ತೆಗೆದು ಡೈರೆಕ್ಟ್ ಪದಾರ್ಥಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಬೇಡಿ, ಎಂತಾದ್ರೂ ಒಂದು ಇರ್ತದೆ.
ಹ್ಞೂ ನೋಡಿ ಎಂಥದ್ದು ಎಂಥದ್ದು ಇದಲ್ಲ, ಅದೆಂತ ಅಂತ ಗೊತ್ತಿಲ್ಲ, ಎಂಥದ್ದು ಕಲ್ಲಿನ ಹಾಗೆ ಉಂಟು.
ಎಂತ ಅಂದ್ರೆ ಅದು ನೆಲದಲ್ಲಿ ಆಗುದಲ್ಲ, ನೆಲದಲ್ಲಿ ಅಂದ್ರೆ ಕ್ಲೀನ್.
ನೋಡಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಎಂಥದ್ದು ಉಂಟು ಹೇಳಿ. ಹ್ಞೂ ಎಂಥದ್ದು ಉಂಟು, ತೆಗೆಯುವ ನೋಡಿ.
ಇದೆಂತ ಕಪ್ಪು ಕಪ್ಪು. ಅದಕ್ಕೆ ನೀವು ನೋಡುವಾಗ ತೆಗೆದು ಕ್ಲೀನ್ ಮಾಡಿ ಹಾಕಿ.
ಇಲ್ಲಿ ನೋಡಿ ಕಾಣ್ತದ?
ಹ್ಮ್ ಬೇಡ ಬೇಡ, ಹ್ಮ್ ಬೇಡ.
ಹಾಕಬೇಕು ಹೇಗೆ ಕೈಗೆ. ಓ ಇಲ್ಲಿ ಹಾಕ್ತೇನೆ ನೋಡಿ, ಇಲ್ಲಿ ಗೊತ್ತ, ಅಲ್ಲಿ ನೋಡಿ ಎಂಥದೆಲ್ಲ ಎಂಥದೆಲ್ಲ ಉಂಟು ಅದರಲ್ಲಿ.
ಅದನ್ನ ತೊಳೆದು ಒಣಗಿಸಿ ಮತ್ತೆ ತೆಗೆದಿಟ್ಟು ಹಾಕ್ಬೇಕು.
ಹ್ಞೂ
ಇಲ್ಲ ಕಸ ಇಲ್ಲಿ ಇಲ್ಲಿ ಎಂತದಿತ್ತು ಹೋಯ್ತು, ಎಂತದು ಕಸ.
ಎಂತಾಯ್ತು
ಇದು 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 ಹಾ ನೆಲದಲ್ಲಿ ಆಗೋದಲ್ಲ, ನೆಲದಲ್ಲಿ ಅಲ್ಲ ಅಂದ್ರೆ ಅವ್ರು ಕ್ಲೀನ್ ಮಾಡುವಾಗ ಎಂತಾದ್ರು ಆಚೆ ಈಚೆ ಆಗ್ತದೆ, ಕಸ ಅದೆಲ್ಲ ಇರ್ತದೆ.
ಅದೆಂಥದ್ದು? ಕಲ್ಲು ಕಲ್ಲು. ಹ್ಞೂ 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 ಅದು ಹಲ್ಲಿಯೇ ಪಿಟ್ಟೆ ಇರ್ತದೆ, ಹಲ್ಲಿದ್ದು.
ಅದನ್ನ ನಾವು ಹ್ಮ್ ಅದಕ್ಕೆ ಅಲ್ಲಿ ಇಲ್ಲೊಂದು ಎಂತದ್ದು ಇತ್ತು ಇಲ್ಲಿ.
ಆ ಸರಿ ನೋಡ್ಬೇಕು, ಇಷ್ಟಲ್ಲ ಅದಲ್ಲ, ಅದು ಕಪ್ಪಿದ್ದಿದೆ ನೋಡಿ.
ಹ್ಮ್
ಮತ್ತೆ ಇಂಥದ್ದು ಜಾಸ್ತಿ ಉಂಟು ನೋಡಿ, ಇಂಥ ಹುಳ್ಳಿದ್ದು ಹಾಗೆ ಇರಬೇಕಿದು ಜಾಸ್ತಿ.
ಹ್ಮ್ ಹುಲ್ಲು
ತುಂಬ ಸಿಗಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದೆ ನಾನು, ಇನ್ನು ಸಹ ಸರಿ ಕ್ಲೀನ್ ಮಾಡಬೇಕು ನೋಡಿ. ಹೀಗೆ ಮಾಡಿ ಈ ಸೈಡಿಗೆ ಮಾಡಿ ಕ್ಲೀನ್ ಮಾಡುದು, ಇಲ್ಲ ನಿಮಗೆ ಗೊತ್ತಾಗೋದಿಲ್ಲ. ಈ ಕಸ ಕಡ್ಡಿ ಎಲ್ಲ ತೆಗೆದು ಚಂದ ಮಾಡಿ ತೊಳಿಲಿಕ್ಕೆ ಉಂಟು. ಇವತ್ತು ತೊಳಿಲಿಕ್ಕಿಲ್ಲ, ಯಾಕೆಂದರೆ ಇವತ್ತು ಬಿಸಿಲಿಲ್ಲ, ಹಾಗೆ ಇವತ್ತು ಕ್ಲೀನ್ ಮಾಡಿ ಇಡುದು ಮಾತ್ರ.
ಬಿಸಿಲಿಲ್ಲ.
ನಾಳೆ ಬೆಳಿಗ್ಗೆ ಅಂದರೆ ಎಂತೆಲ್ಲ ಉಂಟು
ಹಾಗೆ ಇದನ್ನು ನೀವು ಇದು ಕ್ಲೀನ್ ಮಾಡಿ ತಿನ್ನಿ, ಪದಾರ್ಥಕ್ಕೆಲ್ಲ ಹಾಕಿ, ಅಡುಗೆಗೆಲ್ಲ ಹಾಕಿ, ಹೀಗೆ ಹಾಕ್ಬೇಡಿ.
ನೋಡಿ. ಏನು ನೋಡಿ ಇಲ್ಲಿ ಎಲ್ಲ ಕಪ್ಪು ಕಪ್ಪು ಎಂಥದ್ದು ಉಂಟು.
ಎಂತದ್ದು ವಿಷದಿದ್ರೆ, ಕೀಟ ಎಲ್ಲ ಸತ್ತಿದ್ರೆ.
ಹಾಂ, ಅದಕ್ಕೆ ನಾವು ಡೈರೆಕ್ಟ್ ಕೆಲವರು ತುಂಬ ಜನ ಹಾಕ್ತಾರೆ, ಅಂಗಡಿಯಿಂದ ತರುದು ಹಾಕುದೇ ಪದಾರ್ಥಕ್ಕೆ, ಹಾಗೆ ಮಾಡಬೇಡಿ ನೋಡಿ. ಇದು ಸಹ ಎಂಥದ್ದು ನೋಡಿ, ಸಿ ಸಿ ಕಸ ಉಂಟು, ಕಸ ಸಹ ಉಂಟು, ಮತ್ತೆ ಎಂತಾದ್ರು ಪಿಟ್ಟೆ ಇರ್ತದೆ,
ಎಷ್ಟು ಉಂಟಲ್ಲ ಕಸ. ಮತ್ತೆ ನೀವು ಅನ್ಕೊಳ್ಳಿರ್ಬೋದು ಇದು ಲೋ ಕ್ವಾಲಿಟಿದು ತಂದ್ರೆ ಹೀಗೆ ಅಂತೇಳಿ. ಇಡೀ ಅಲ್ಲಿಂದ ತರೋದು ಎಲ್ಲ ಇದರಲ್ಲಿ ಸಹ ಇರ್ತದೆ.
ಗೋಣಿ ಗೋಣಿ ಬರ್ತದೆ, ಅದನ್ನು ತರುದು ಎಲ್ಲ. ಇಲ್ಲಿ ನೋಡಿ, ಇಲ್ಲಿ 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 ಒಂದು ಕಪ್ಪಿದೆ ಎಂಥದ, ಇಲ್ಲಿ ಒಂದು ಕಪ್ಪಿದ್ದು.
ಇಲ್ಲಿ ಹಾ ಹೌದು.
ಇದು ನೋಡಿ ಕ್ಲೀನ್ ಮಾಡಿ ಇಟ್ಟದ್ದು. ಇದು ಇದು ಕ್ಲೀನ್ ಆಗಿದೆ ಇಷ್ಟು, ಇನ್ನು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಇರುವುದು.
ಮರದಲ್ಲಿ ಹತ್ತಿ ಮಾವಿನಕಾಯಿ ತೆಗಿಲಿಕ್ಕೆ ಪ್ಲಾನ್ ಬಡ್ಡನಿಗೆ.
ಮಾವಿನಕಾಯಿ ಮರನೇ ಸತ್ತು ಇದು.
ಉಂಟಲ್ಲ ಸಂತೆಗೆಲ್ಲ ಹೋಗಿ ಬಂದು ನಮ್ದು ಅಲ್ಲಿ ಪಲ್ಯ, ಸೊಪ್ಪಿನ ಪಲ್ಯ ಮತ್ತೆ ಚಿಕನ್ ಪದಾರ್ಥ ಅದೆಲ್ಲ ಆಗಿ ಆ ಬೆಕ್ಕಿಗೆ ಉಂಟಲ್ಲ ಇದೆಲ್ಲ ಹಾಕಿದ್ದೆವು, ಶಾವಿಗೆ ಚಿಕನ್ ಮಿಕ್ಸ್ ಮಾಡಿ ಎಲ್ಲ ಹಾಕಿದ್ದೆವು. ಹಾಗೆಲ್ಲ ಬೆಕ್ಕುಗಳು ಸ್ವಲ್ಪ ಸ್ವಲ್ಪ ತಿಂದಿದೆ. ಹಾಗೆ ನಿನ್ನೆ ಎಂತ ಆಯ್ತು ಅಂತ ಹೇಳಿದ್ರೆ, ಸಂಜೆ ಎಲ್ಲ ಬೆಕ್ಕುಗಳು ಮೇಲೆ ಇತ್ತು ಆಚೆ ತೋಟದಲ್ಲಿ. ಹಾಗೆ ಒಂದು ಬೆಕ್ಕು ಎಂತದು ಒಂಥರ ಕೂಗುದು ಕೇಳಿತು, ಆ ಆ ಅಂತ ಹೇಳಿ ಒಂದು ಎಂತದೋ ಕೂಗುದು ಕೇಳಿತು. ನಾವಲ್ಲಿ ಕೂತ್ಕೊಂಡಿದ್ದೆವು. ಅಲ್ಲಿ ಹೋಗಿ ನೋಡುವಾಗ ಬೆಕ್ಕಿಲ್ಲ, ಬೆಕ್ಕನ್ನು ಎಂತದೋ ತಕೊಂಡು ಹೋಗಿದೆ. ಅಂದ್ರೆ ಎಂತ ತಕೊಂಡು ಹೋಗಿದೆ ಅಂತ ಗೊತ್ತಿಲ್ಲ, ಹಾವು ಸಹ ಆಗಿರ್ಬೋದು ಅಥವಾ ಎಂತಾದ್ರೂ ಬೆಕ್ಕನ್ನು ತಕೊಂಡು ಹೋಗುದು ಎಂತಾದ್ರೂ ಇದ್ರೆ ಸಹ ಆಗ್ಬೋದು. ಹಾಗೆ ನಾಯಿ ಸಹ ಅಲ್ಲ, ನಾಯಿ ಅಲ್ಲ, ನಾಯಿ ಇದ್ರೆ ಬೇರೆ ಬೆಕ್ಕುಗಳು ಓಡಿ ಬರ್ತಿತ್ತು.
ನಾಯಲ್ಲ ನಾಯಲ್ಲ ಬೇರೆ
ಅದು ಬೇರೆ ಬೆಕ್ಕುಗಳು ಆಶ್ಚರ್ಯದಿಂದ ನೋಡ್ತಾ ಇತ್ತು. ಯಾವಾಗ್ಲೂ ರಾತ್ರಿ ಒಂದು ಹೋದ್ರು ಕೂಡ ಬರ್ತದೆ, ಬರ್ಲೇ ಇಲ್ಲ. ವೇಟ್ ಮಾಡಿ ಮಾಡಿ ರಾತ್ರಿ ಆಯ್ತು, ನಿನ್ನೆ ಬರ್ಲಿಲ್ಲ, ಇವತ್ತು ಬೆಳಿಗ್ಗೆ ಆಯ್ತು ಬರ್ಲೇ ಇಲ್ಲ. ಅದನ್ನೆಂತದ್ದು ತಕೊಂಡು ಹೋಗಿದೆ. ನಿಮ್ಗೆ ಎಲ್ಲೇ ಹುಡುಕಿದೆವು ಸಿಗ್ಲಿಲ್ಲ.
ಎಲ್ಲ ಹುಡುಕಿ ಕೂಡ ಆಗಿದೆ ಅಲ್ಲಿ.
ಹಾವಾಗಿರ್ಬೋದು ಅಥವಾ ಎಂತಾದ್ರೂ ಒಂದು ತಕೊಂಡು ಹೋಗಿದೆ. ನಾವು ಕರ್ದ್ರು ಎಷ್ಟು ಕರ್ದೆವು ಕರ್ದೆವು ಅಲ್ಲಿ ನೋಡಿ ಬರ್ಲೇ ಇಲ್ಲ. ಆ, ಅದು ಯಾವ ಬೇಕು ಗೊತ್ತುಂಟಾ ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಿದ್ದೆ ನೋಡಿ, ಕುಸ್ತಿ ಮಾಡ್ತಾ ಉಂಟು, ರಸ್ಲಿಂಗ್ ಮಾಡ್ತಾ ಉಂಟು ಬೇಕು ಅಂತ ಹೇಳಿ. ಅದು ಕಪ್ಪು ತಲೆಯಲ್ಲಿ ಕಪ್ಪಿದ್ದದಲ್ಲ, ಇನ್ನೊಂದು ಬೆಕ್ಕು, ಮೊಟ್ಟೆ ಎಲ್ಲ ತಿನ್ಲಿಕ್ಕೆ ಬೇಗ ಓಡಿ ಬರ್ತಿತ್ತು ಆ ಬೆಕ್ಕು. ಇಲ್ಲವೇ ಇಲ್ಲ. ಬೆಕ್ಕನ್ನು ಸಾಕ್ಲೇಬಾರ್ದು, ಸಾಕಿದ್ರೆ ಹಾಗೆ ನೋಡಿ ಎಂತಾದೊಂದು ತಕೊಂಡು ಹೋಗುದು, ಮತ್ತೆ ಇಲ್ವೇ ಇಲ್ಲ, ಇಲ್ಲದಾಗೆ ಆಗ್ತದೆ. ಈಗ ಇನ್ನು ಐದು ಬೆಕ್ಕು ಉಂಟು, ಆರು ಬೆಕ್ಕಿದ್ದದ್ದು ಐದು ಬೆಕ್ಕುಂಟು.
ಇನ್ನು ಬೆಕ್ಕು ಸಾಕ್ಲಿಕ್ಕೆ ಇಲ್ಲ ನಾವು, ನಾವು ತರುವುದೇ ಇಲ್ಲ ಇನ್ನು.
ಹೌದು, ಇನ್ನು ಇನ್ನು ತರ್ಲಿಕ್ಕೆ ಇಲ್ಲ.
ಅದು ತಂದ್ರೆ ಉಂಟಲ್ಲ ಹೀಗೆ ಆಗ್ತದೆ ಅದು.
ಅದು ತಂದ್ರೆ ಎಂತಾದ್ರೂ ಒಂದು ತಕೊಂಡು ಹೋಗುದು ತೋಟದಿಂದ.
ದೊಡ್ಡದಾದ ಮೇಲೆ ಅದನ್ನು ತಕೊಂಡು ಹೋಗ್ತದೆ, ಅದಕ್ಕೆ ಬೇಕಾಗಿ.
ಹ್ಮ್, ಅದು ಚಂದ ಬುದ್ಧಿ ಬಂದಿರ್ತದೆ ಎಲ್ಲ ಬೆಕ್ಕುಗಳಿಗೆ. ಹಾಗೆ ಲಾಸ್ಟಿಗೆ ಹೋಗುದು. ಈಗ ನೋಡಿ ಇಲ್ವೇ ಇಲ್ಲ. ಅದೊಂದು ಎಂತ ಮಾಡುದು, ಸಂಜೆ ಅದು ಸಹ ಸಂಜೆ ಇಲ್ಲಿ ಹಾವೆಲ್ಲ ಇರ್ತದೆ, ಆದ್ರೆ ಎಂತ ತಕೊಂಡು ಹೋಯ್ತು ಅಂತ ನಮ್ಗೆ ಹೇಳಲಿಕ್ಕೇನೆ ಸಾಧ್ಯ ಇಲ್ಲ. ಅಂದ್ರೆ ಒಮ್ಮೆ ಬೊಬ್ಬೆ ಕೇಳಿತು, ಮತ್ತೆ ಅಲ್ಲಿ ಎಂತ ಸಹ ಇಲ್ಲ.
ಈ ಬೆಕ್ಕು ಅಲ್ಲಿ ಇದ್ದವು ಎಲ್ಲ.
ಹ್ಮ್. ಹಾ, ನೋಡ್ತಾ ಆಯ್ತು ಎಲ್ಲ ಕೂಡ. ಬಸಳೆ ಬೀಜ ಹಾಕಿದ್ದು ಗಿಡ ನೋಡಿದ್ರೆ ಈಗ ಸ್ವಲ್ಪ ಗೊಬ್ಬರ ಹಾಕಿದಾರಪ್ಪ.
ಗೊಬ್ಬರ ಎಲ್ಲ ಅದು ಬೂದಿ ಬೂದಿ
ಆ, ಗೊಬ್ಬರ ಅಲ್ಲ, ಇದು ಇದು ಬೂದಿ ನೋಡಿ ಈ ರೀತಿ ಬಳ್ಳಿಯಾಗಿದೆ. ಇದು ಅರಶಿನ, ಆ, ಅರಶಿನ ಮೊನ್ನೆ ಅಮ್ಮ ವಿಡಿಯೋ ಮಾಡಿದ್ರು ಹೇಗೆ ನೆಡುವುದು ಅಂತೇಳಿ.
ತುಂಬಾ ಉಂಟು ಅದರಲ್ಲಿ ಬೀಜ
ನೋಡಿ ಇಲ್ಲಿ ಚಿಗುರು ಬಂದದ್ದು,
ಎಲ್ಲ ಚಿಗುರು ಬಂದೆ.
ಅದು ಕೆಳಗೆ ಉಂಟು, ಚಿಗುರು ಬಂದಿದೆ, ಕೆಳಗೆ ಉಂಟು. ನೋಡಿ ಇಲ್ಲಿ ಬಸಳೆ ತೆಗಿತಾ ಇದ್ದಾರೆ. ಚಿಕನ್ ತಿಂದ ನೆಕ್ಸ್ಟ್ ಡೇ ಸೊಪ್ಪಿನ ಪ ಸೊಪ್ಪಿನ ಪಲ್ಯ ನಿನ್ನೆ ಇತ್ತು, ಪಲ್ಯ ಇತ್ತು, ಆದ್ರೆ ಬಸಳೆ ತಂಪಲ್ಲ, ಅದಕ್ಕೆ
ಸೊ ಇದು ಚಿಕನ್ ಮಾಡಿದ್ರೆ ನಾವು ಬಸಳೆ ಎಲ್ಲ ಪದಾರ್ಥ ಮಾಡ್ಬೇಕಂತೆ, ಅದು ಭಯಂಕರ ತಂಪು. ಅದಕ್ಕೆ ಬಸಳೆ ತೆಗೆಯುವ ಅಂತ ಚಿಕ್ಕ ತಂಪು ಅಲ್ಲಿ ಉಂಟು ನೋಡಿ ತುಂಬ.
ಅದಕ್ಕೆ
ಮೊನ್ನೆ ಗುಂಡಿ ತೆಗೆದುದನ್ನು ನಿಮಗೆ ತೋರಿಸಿದ್ದೆ ನಾನು, ನೆಡುದನ್ನು ತೋರಿಸಲಿಲ್ಲ. ನೆಟ್ಟು ಕೂಡ ಬಸಳೆ ಆಗಿ ತೆಗೆದು ಕೂಡ ಆಗಿದೆ. ಈಗ ಅಲ್ಲ, ಒಂದ್ಸಲ ಅಲ್ಲ, ತುಂಬ ಸಲ ತೆಗೆದಾಯ್ತು.
ಇದರಲ್ಲಿ ತುಂಬ ಸಲ ತೆಗ್ದಿದ್ದೇವೆ ಇದರಲ್ಲಿ ಚಿಕ್ಕ ಚಪ್ಪರದಲ್ಲಿ.
ಇದು ನಮ್ಗೆ ಪದಾರ್ಥ ಮಾಡ್ಲಿಕ್ಕೆ, ಸೇಲ್ ಮಾಡ್ಲಿಕ್ಕೆಲ್ಲ, ಇದು ಪದಾರ್ಥ ಮಾಡ್ಲಿಕ್ಕೆ. ಸೇಲ್ ಮಾಡ್ಲಿಕ್ಕೆ ಇನ್ನೊಂದು ತಂಪಲ್ಲಿ ಉಂಟು, ಅದರೆಲ್ಲ ಖಾಲಿ ಆಗಿದೆ ಸೇಲ್ ಮಾಡಿ, ಇನ್ನು ಆಗ್ಬೇಕಷ್ಟೇ.
ಸ್ವಲ್ಪ ಪದಾರ್ಥ ಮಾಡುವಂತ ಬಟಾಣಿ ಎಲ್ಲ ಹಾಕಿ ಪದಾರ್ಥ ಮಾಡುದು, ಖಾಲಿ ಅದು ಒಳ್ಳೇದಾಗುದಿಲ್ಲ, ಇಲ್ಲಾಂದ್ರೆ ಹಲಸಿನ ಬೀಜ ಆಗಬೇಕು. ನೋಡಿ ಇಲ್ಲಿ ನಿಮಗೆ ಸಪೂರ ಕಾಣ್ತದ, ಇದು ನಾವು ಗೊಬ್ಬರ ಹಾಕಿರ್ಲಿಲ್ಲ, ಮೊನ್ನೆ ಗೊಬ್ಬರ ಹಾಕಿದ್ದು. ಹಾಕಿದ ನಂತರ ನೋಡಿ ದಪ್ಪ ದಪ್ಪ ಆಗಿ ಬಂತು ದಂಟು. ಮೊನ್ನೆ ಗೊಬ್ಬರ ಇದು ಹಾಕಿದೆ ಅಂತ ಅಂತ ಹೇಳಿದ್ರೆ ಹಿಂಡಿ ಮತ್ತು ನೆಲಗಡಲೆ ಹಿಂಡಿ ಮತ್ತು ಸೆಗಣಿಯನ್ನು ಮಿಕ್ಸ್ ಮಾಡಿ ನಾಲ್ಕು ದಿವಸ ಇಟ್ಟು ಹಾಕಿದ್ದು ನೋಡಿ, ಇನ್ನು ದಪ್ಪ ಆಗ್ತದೆ. ಇಲ್ಲಿ ಒಂದು ನೋಡಿ, ಇದು ತುಂಡು ಮಾಡಿದ್ದೇನೆ ನೋಡಿ, ಇದು ಸಹ ಹಾಗೆ ನೋಡಿ, ಆ ಸಪೂರ ಇರ್ತದೆ.
ಗೊಬ್ಬರ ಹಾಕೋ ಮೊದಲು ಸಪೂರ ಇರ್ತದೆ.
ಗೊಬ್ಬರ ಹಾಕಿ ಅಂದ್ರೆ ಇನ್ನು ದಂಟು ದಪ್ಪ ದಪ್ಪ ಆಗಿಕೊಂಡು ಬರ್ತದೆ.
ಬಟಾಣಿ ಇದನ್ನು ಇದು ಮಾಡಿದ್ದು ನೆನೆಸಿಟ್ಟದ್ದು, ಇದನ್ನು ಬಸಳೆ ಪದಾರ್ಥಕ್ಕೆ ಹಾಕ್ಲಿಕ್ಕೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.